ಇತ್ತಣ್ಣ.
ಹ್ಞೂ
ಆಯ್ತಣ್ಣ.
ಆಯ್ತಾಯ್ತು. ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಮತ್ತು ಸ್ನೇಹಿತರೆ, ಇದೊಂದು ಏನು ನೋಡ್ತಾ ಇದ್ದೀರಾ, ಇದೊಂದು ಫಾರ್ಮ್ ಹೌಸ್, ಅಂದರೆ ತೋಟದ ಮನೆ ಅಂತ ಹೇಳ್ತೀವಿ. ಇಲ್ಲಿ ಹಾವಿದೆ ಅಂತ ಹೇಳ್ತಾವ್ರೆ, ಹೋಗೋಣ ಬನ್ನಿ. ಮತ್ತು ಇಲ್ಲಿ ನನಗೇನು ಇಷ್ಟ ಆಗಿದೆ ಅಂದರೆ, ನಮ್ಮ ನಾಟಿ ಕೋಳಿಗಳು ಎಷ್ಟು ಚೆನ್ನಾಗಿ ಶಬ್ದ ಕೇಳ್ತಾಯಿದೆ ಗೊತ್ತಾ? ಅದನ್ನ ನೀವು ನೆನೆಸ್ಕೊಳ್ಳಿ, ಆಗಿನ ಕಾಲದಲ್ಲಿ ನಾವೆಲ್ಲ ಕೋಳಿಗಳು ಕೂಗಿದ್ರೇ ಎದ್ದೇಳ್ತಾ ಇದ್ದವು, ಬೆಳಗ್ಗೆ ಆಯಿತು ಅಂತ. ಮತ್ತು ನಂಗೆ ತುಂಬ ಇಷ್ಟ ಆ ಸೌಂಡು ನನಗೆ. ಮತ್ತು ಯಾರ್ಯಾರಿಗೆ ಇಷ್ಟ ಅಂತ ಒಂದು ಕಮೆಂಟ್ ಮಾಡಿ ನೋಡೋಣ. ಹಾಂ, ಬನ್ನಿ ಮತ್ತು ಅಲ್ಲಿ ನೋಡೋಣ ಯಾವ ಹಾವಿದೆ ಅಂತ ಚೆಕ್ ಮಾಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾಯಿರಿ.
ಹ್ಞೂ
ಮೇಲಾಯ್ತಾ?
ಹ್ಞೂ ಒಳಗಡೆ ಇದೆ, ಒಳಗಡೆ.
ಅಲ್ಲಿ ಕಾಣ್ತದೆ ನೋಡ, ಅದು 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 ಆ ಕಡೆ ಸರ್ತಿದೆ ನೋಡಿ.
ಇದು ಪಿ ಜಿ ಪೇಪರ್ ತೆಗೆದು ಬಿಡ್ಬೇಕು ಇಲ್ಲಿ.
ಒಟ್ಟು ಈಚೆ ಬಿಡ್ಬಾರ್ದು ಅದನ್ನ, ಈಚೆ ಬಂದು
ಈಚೆ ಎಲ್ಲ ಹೋಯ್ತದೆ ಅದು?
ಇಲ್ಲಿ ಹೋಗ್ಬಿಟ್ರೆ
ಸರ್ ಇಲ್ಲಿ ಕಲ್ಲು ಐತಲ್ಲ, ಆ ಕಲ್ಲಿಂದ ಹೊಂಟೋಗುತ್ತೆ ಸರ್.
ಯಾಕಲ್ಲ?
ಈ ಕಡೆ ಕಿಂಡಿ ಕಿಂಡಿ ಐತಲ್ಲ, ಕಿಂಡಿ ಕಲ್ಲುಗಳು, ಅದರಿಂದ ಹೊಂಟೋಗುತ್ತೆ ಸರ್.
ಹಾಂ ಹಾಂ, ಈಗ ಇಲ್ಲ ಐತೆ ಅದು.
ಹ್ಞೂ ಸರ್, ಆವಲ್ಲ ಆ ಕಡೆ ಐತೆ.
ಇದು ಇದು ನಿತಿನ್ ಆ ರೋಡ್ ತಮ್ಮ ಇಲ್ಲಿ.
ನೋಡಿ, ಅಲ್ಲೇ ಇದೆ.
ವೈಟ್ ವೈಟ್ ಗೆಜ್ಬೇಕು.
ಹಾಂ,
ತೋರ್ಸೋಗದ ನಾವ
ಸ್ನೇಹಿತರೆ, ಇದೊಂದು ಒಂದು ದೊಡ್ಡದಾದ ಒಂದು ಕೆರೆ ಹಾವು, ಅಂದರೆ ಇಂಡಿಯನ್ ರ್ಯಾಟ್ ಸ್ನೇಕ್. ಇದೊಂದು ಫಾರ್ಮ್ ಹೌಸ್ ಕೂಡ. ಇಲ್ಲಿ ಈ ಜಾಗ ಏನು ನೋಡ್ತಾ ಇದ್ದೀರಾ, ಸುತ್ತ ಇಲ್ಲಿ ಇಲಿಗಳು ಮತ್ತು ಇದಕ್ಕೆ ಆದಂಥ ಒಂದು ತಂಪಿನ ಜಾಗ. ಇದಕ್ಕೋಸ್ಕರ ಇದು ಬಂದಿರ್ಬೋದು ಮೋಸ್ಟ್ಲಿ. ಆದಷ್ಟು ಈ ಥರ ಎಲ್ಲ ಇಟ್ಕೋಬೇಡಿ, ಹುಷಾರಾಗಿರಿ ಅಂತ ಹೇಳ್ತಾ ಬಂದಿದ್ದನ್ನ ಹಾಗೆ ಇಟ್ಕೊ ಸಂರಕ್ಷಣೆ.
ಯಾವ ಇದು?
ನಾಗರ
ಅವನೇ ಹೇಳ್ತಾನೆ.
ಈ ವಿಡಿಯೋ ಮಾಡಿ.
ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ಹಿಂಗೆ ಬರೋಣ.
ಅಣ್ಣ ಏನು ಖಾಲಿ ಕೊಡ ನೀನು?
ಅಣ್ಣ ಈ ಕಡೆ ಈ ಕಡೆ ಹೇಳಿ.
ಆಯ್ತು.
ಯಾರು
ಸರಿ,
ಹಾಂ, ನಾಗರಾವ್ ಇರ್ಬೇಕಣ್ಣ.
ಅಣ್ಣ ಇನ್ನೊಂದು ಐತಣ್ಣ, ಇನ್ನೊಂದು ಐತಣ್ಣ.
ಇನ್ನೊಂದು ಇರ್ಬೇಕಲ್ಲ, ನೋಡ್ತೀನಿ. ತುಂಬ ಸೈಜ್ ಐತಿ ಇದು.
ಹೌದು, ಎರಡು ಕಚ್ಕೊಬಿಟ್ಟಿದೆ ಅಣ್ಣ ಬೆಳಗ್ಗೆ ಬೆಳಗ್ಗೆ ಅಣ್ಣ.
ಹ್ಞೂ ಹಾಂ, ಬೆಳಗ್ಗೆ ಹಾಂ ನೋಡಿದ್ರ? ಬೆಳಗ್ಗೆ ನೋಡಿದ್ರ ನೀವು?
ಹಾಂ, ಬೆಳಗ್ಗೆ
ಹಾಂ, ಎರಡು ನುಲ್ಕೊಂಡು ಮನೆಗೆ ಹೋಗ್ಬಿಟ್ಟಿದ್ದವು.
ಅಲ್ಲಿ ಅಲ್ಲಿ ಮುಂದ್ಗಡೆ ಕಾಪಾಡಿದ್ರ.
ಹಾಂ, ಇವಾಗೆಲ್ಲ ಮಾಮೂಲಿ ಈಗ ನಾರ್ಮಲಾಗಿ ಆ ಥರನೇ ಕಾಣಿಸುತ್ತೆ ಜಾಸ್ತಿ ನಿಮಗೆ ಎರಡು ಹಾವುಗಳು ಈ ತೋಟದಲ್ಲಿ, ಫಾರ್ಮ್
ಬನ್ನಿ ಕಳ್ಕೊಂಡು
ನಾನು
ನಾವು ಇದು ಗೊತ್ತಿಲ್ಲ ಸರ್,
ಹೌಸಲ್ಲಿ.
ನೋಡ್ಬಾರ್ದಲ್ವ ಅಣ್ಣ?
ನಾನು ರೇಟ್ ನಂಗಣ ಫೋನ್ ಮಾಡೋ ಅಂತಿದ್ದೆ ನಾನು.
ಹಾಂ ಹಾಂ ಹಾಂ,
ಅವ್ರ ಹತ್ರ ನಂಬರ್ ತಗೊಳ್ಳೋಣ ಅಂತ ಇವ್ರು ಎಷ್ಟು ಫೋನ್ ಮಾಡಿದ್ರು ಇವರು.
ನೋಡಿ ಏನು ಸೈಜ್ ಐತೆ.
ಅಣ್ಣ ನೋಡ್ಬಾರ್ದಲ್ವ ಆ ಥರ?
ಏನಿಲ್ಲ,
ಏನಿಲ್ಲ ಅಣ್ಣ.
ಇದು ಓನರ್ ಇದು ಮಾಡೋ ಸರ್.
ಅದೇ ಅದೇ ಮಾಡಿದ್ದೀನಿ ಮಾಡಿದ್ದೀನಿ.
ಹಾಂ, ಏನು?
ಒಂದೂವರೆ ಮಾರ ಆಯಿತು, ಒಂದೂವರೆ.
ಹಾಂ ಹಾಂ
ಮೇಲು ಫಿಮೇಲು ಸೇರಿದಾಗ ಈಗ ಇದೇ ಥರ ಕಲರ್ ಎರಡು ಬಂದರೆ ಒಂದು ಎರಡು ಗಂಡೇ ಇರ್ತದೆ.
ಮುಂದಕ್ಕೆ ಹೋಗಿ.
ಝೂಮ್ ಮಾಡೋದು, ಫೋನ್ ಮಾಡೋದು.
ಇವರೇ ಬಂದಾರಲ್ಲ ನಮ್ಮ ಊರಿಗೆ.
ಇದು ಯಾವ ಏರಿಯಾ ಹೇಳು ರಾಜಣ್ಣ?
ಅಯ್ಯೋ,
ಇದು ಹಾವಿನಕೆರೆ ಅಂತಾರೆ. ಇದು ತಿಮ್ಮೇಗೌಡನ ದೊಡ್ಡಿದ್ದು ಹಾವಿನಕೆರೆ.
ಹಾವಿನಕೆರೆ,
ಹ್ಞೂ, ಹಾವಿಕೆರೆ, ಹಾವಿಕೆರೆ.
ಹಾವಿ
ಹಾವಿಕೆರೆ, ಹಾವಿಕೆರೆ.
ಹಾಂ
ಹಾಂ, ಅಂದರೆ ಮಾದಾಪುರ ರೋಡ್ ಇದು.
ಹಾಂ, ಮಾದಾಪುರ ರೋಡ್.
ಮಾದಾಪುರ ರೋಡು ಹಾವಿಕೆರೆ.
ಹಾಂ, ತಿಮ್ಮೆ.
ಏ ನಮ್ಮ ಅಯ್ಯಾರ್ದು ಬೋರ್ಡ್
ಮಾದಾಪುರ ಹರಿಶ್ಚಂದ್ರ ರೋಡ್ ಸೈಡ್.
ಹಾಂ, ರೈಟ್ ನಗರ್ ಅವ್ರದ್ದು.
ಹಾಕಿರೋದು. ಹಾಂ ಹಾಂ, ನಮ್ಮದೇ ಅಲ್ವಾ
ಹಾಂ,
ಅದು? ಹಾಕೊಳ್ಳಿ.
ಆಯಿತು.
ಇದು ನಾಗರವ ಕೆರೆವ?
ಜಾಯಿಂಟ್ ಸ್ನೇಹಿತರೆ, ಜಸ್ಟ್ ಸಂರಕ್ಷಣೆ ಮಾಡಿದಂತಹ ಒಂದು ದೊಡ್ಡದಾದ ಒಂದು ಕೆರೆ ಹಾವು, ಇಂಡಿಯನ್ ರ್ಯಾಟ್ ಸ್ನೇಕ್. ನೀವು ಕೂಡ ನೋಡಿದ್ರೆ ಒಂದು ಫಾರ್ಮ್ ಹೌಸಲ್ಲಿ ಅಲ್ಲಿಂದ ಸಂರಕ್ಷಣೆ ಮಾಡಿ ಸ್ನೇಹಿತರೆ ರಿಲೀಸ್ ಕೂಡ ಆಯಿತು. ಮತ್ತು ಸ್ನೇಹಿತರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತು ಎಲ್ಲರಿಗೂ ಜೈ ಆಂಜನೇಯ.
ಸರಿ ಸರಿ
ಇಲ್ಲ,
ಹ್ಞೂ ಸರ್, ಒಳಗಡೆ ಇಲ್ಲ, ಮುಂದಕ್ಕೆ ಮುಂದಕ್ಕೆ ಅಲ್ಲಿ ಸ್ಟ್ಯಾಂಡ್ ಐತೆ, ನೀಲಿ ಕಲರ್ ಶೂ.
ಇನ್ನೂ ಸ್ವಲ್ಪ ಮುಂದೆ. ಇನ್ನು ಅಣ್ಣ, ಆ ಸ್ಟ್ಯಾಂಡಲ್ಲಿ ಶೂ ಶೂ ಎರಡನೇ ಶೂ ಅಲ್ಲಿ ಇದೆ ನೋಡ್ರಿ.
ನೀಲಿ ನೀಲಿ ಶೂ.
ನೀಲಿ ಶೂ ಮೇಲ್ಗಡೆ.
ಈ ಕಡೆ
ಅಣ್ಣ ಅಣ್ಣ, ಎರಡನೇ ಶೂ.
ಇವಾಗ ಒಂದ್ ಐದು ನಿಮಿಷ ಹಿಂಜಾಗ ನೋಡಿದ್ರೆ ಅದರಲ್ಲೇ ಇತ್ತು ಅಣ್ಣ ಶೂ, ನೀಲಿ ಕಲರ್ ಶೂ ಐತಲ್ಲ ಅದ್ರೊಳಗಡೆ.
ಈಗ ನಾನ್ ನೋಡ್ದಾಗ ಐತೆ ಅಲ್ಲೇ.
ದೊಡ್ಡದಾಗಿತ್ತಾ?
ಒಟ್ಟಾರೆ ನೋಡಿಲ್ಲ, ಒಳಗಡೆ ಐತಣ್ಣ ಅದು, ಅರ್ಧ ಒಳಗಡೆ ಐತೆ, ಅರ್ಧ ಆಚೆ ಐತೆ. ಉದ್ದ ಎಷ್ಟೈತೆ ಅಂತ ಗೊತ್ತಿಲ್ಲ ನಮಗೆ.
ಶೂ ಒಳಗಾಯ್ತಾ?
ಹಾ ಅಣ್ಣ, ನೀಲಿ ಕಲರ್ ಶೂ ಇದೆಯಲ್ಲ, ಅದ್ರೊಳಗಡೆನೆ ಇದೆ. ಮೇಲ್ಗಡೆ ಮೇಲ್ಗಡೆ
ಬ್ಲೂ ಕಲರ್ ಶೂ ಐತೆ.
ಸರಿ ಇರತ್ತಲ್ಲ.
ಕಿತ್ತಣ ಏನ್
ಹ್ಞೂ
ಈಗ ಆಯ್ತಣ್ಣ,
ರವಣ?
ಆಯ್ತು ಆಯ್ತು.
ಜಸ್ಟ್ ಈಗ ಒಂದ್ ಎರಡ್ ನಿಮಿಷ ಆಯ್ತು ನೀವು ಬರಕ್ ಮುಂಚೆ ನಾವು ನೋಡಿದ್ವಿ.
ವಿಡಿಯೋ ಮಾಡ್ಕೊಂತಾರ ವಿಡಿಯೋನ.
ಹ್ಞೂ ಹ್ಞೂ
ಅಣ್ಣ, ಏನ್ ರವಣ?
ಹೇಳ್ತೀನಿ ಹೇಳ್ತೀನಿ ಸ್ನೇಹಿತರೆ, ನೋ ಹೇಳ್ತೀನಿ ಹೇಳ್ತೀನಿ. ನೋಡ್ತಾ ಇದ್ರಲ್ವಾ, ಇದೊಂದು ಶೂ ಕಾಣಿಸ್ತೇನಾ? ಝೂಮ್ ಮಾಡು ಕ್ಯಾಮ್ರಾ, ಕಾಣಿಸ್ತಾ ಇದೆಯಾ? ನೋಡಲ್ವಾ, ಇದು ಒಂದು ಈ ಶೂ ಒಳಗಿದ್ದಂತಹ ಇದು ಒಂದು ಇಂಡಿಯನ್ ರ್ಯಾಟ್ ಸ್ನೇಕ್, ಅಂದರೆ ಒಂದು ಕೀರೆ ಹಾವು. ಈ ಕಡೆ ಎಲ್ಲ ತುಂಬ ಗಲೀಜೈತೆ. ಮತ್ತು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಜಾಗ ಬಗ್ಗೆ, ಶೂಗಳು ಆದಷ್ಟು ಈ ಥರ ಎಲ್ಲ ಇಡೋಕೆ ಹೋಗ್ಬೇಡಿ. ಶೂಗೆ ಅಂತ ಒಂದು ಬಾಕ್ಸ್ ಐತೆ, ಒಂದು ಶೋಕೇಸ್ ಐತೆ, ಶೂ ಶೋಕೇಸ್ ಬಳಸಿ. ಹಾಂ, ಯಾಕೆಂದರೆ ನಾವು ಅರ್ಜೆಂಟಾಗಿ ಯಾವುದೋ ಒಂದು ಡ್ಯೂಟಿಗೆ ಹೋಗ್ಬೇಕಾದ್ರೆ ಏನು ಮಾಡ್ತೀವಿ, ಸಡನ್ನಾಗಿ ಶೂ ಎತ್ಕೊಂಡು ಸಡನ್ನಾಗಿ ಕಾಲೊಳಗೆ ಹಾಕ್ತೀವಿ, ಶೂ ಚೆಕ್ ಮಾಡೋಕ್ಕೆ ಹೋಗಲ್ಲ. ಆದಷ್ಟು ನೀವೇನು ಮಾಡಬೇಕಂದ್ರೆ ಶೂಗಳನ್ನ ಬಾಕ್ಸ್ ಇರಲಿ ಇಲ್ಲದೆ ಹೋಗಲಿ ಚೆಕ್ ಮಾಡಿಬಿಟ್ಟು ಮುಂದ್ಗಡೆ ತುದಿನ ಪ್ರೆಸ್ ಮಾಡಿಬಿಟ್ಟು ಶೂಗಳನ್ನ ಹಾಕೊಳ್ಳಿ. ಇದು ನಮ್ಮೂರಿಂದ ಬಂದು ಒಂದು ಇಪ್ಪತ್ತ ಎಂಟು ಕಿಲೋಮೀಟ್ರ್ ಇದೆ. ಬನ್ನಿ ಅವ್ರನ್ನ ಕೇಳೋಣ.
ನೋಡ್ಬಿಟ್ರೆ ನೀನಂತೀರ ಹಾವು.
ನಂಗ್ ಭಯನೇ ಆಯ್ತು.
ನೋಡಕ್ಕೆ.
ಏನ?
ಕೇರೆ ಹಾವು
ಹ್ಞೂ ಸರ್.
ಕಲರ್ ನೋಡು ಹಂಗೆ.
ಅಲ್ಲ, ಅದು ಹೆಂಗ್ ಕೈಲಿ ಹಿಡಿದಿದ್ರಲ್ಲ ನೀವು?
ಏನಾಗಲ್ಲ, ಸುಮ್ಮನೆ ಇಟ್ಕೊಳ್ಳಿ.
ಸರ್ ಸರ್ ಒಂದು
ಇದಾ ಕಚ್ಚುತ್ತೆ ನೋಡಿ, ನಾನು ದಿನ ಇದೇ ಕೆಲಸ ಅಲ್ಲ.
ಇಡಿ ಇಲ್ಲೇ ಐತಿ, ಇಡಿ.
ಸರ್ ಸರ್ ಒಂದೇ ಒಂದು ನಿಮಿಷ ಸರ್,
ನಾ ನಾಗರಾವ್ ಅಲ್ರಿ ಅದು.
ಹಿಡ್ಕೊಳವ. ನೋಡ್ಬಿಟ್ಟೆ ಭಯ ಬೀಳ್ತಾ ಇದ್ದ, ಈಗ ಫೋನಲ್ಲಿ
ಸರ್ ಒಂದೇ ಒಂದು ನಿಮಿಷ,
ನಾಗರಾವ ಇವ.
ಹಿಡ್ಕೊತಾಳಂತೆ.
ನಮ್ಮ ಮನೆಯವ್ರು ತೋರಿಸ್ತೀನಿ.
ಏ ನಾಗರಾವ್ ಅದು.
ಏ ಅಲ್ಲ, ಕ್ಯಾರೆ ಯಾವದು?
ಯಾವ್ದಾದ್ರೂ ಆಗ್ಲಿ ಹಾವು ಅಲ್ವಾ, ಭಯ ಆಗೇ
ಹಾವೇನೆ. ಹಾಂ, ಹಾವೇ.
ನೀವು ಶೂಗಳಂಗೆ ಇಟ್ಬೇಡಿ.
ಆಗುತ್ತೆ. ಸರಿ ಸರ್, ಆಯ್ತು.
ನಾನು ಅದೇ.
ಶೂಗಳು ಯಾಕೆ ಅಂದರೆ ಈಗ ನಿಮ್ಮ ನಿಮ್ಮ ಶೂ, ಮಕ್ಕಳ ಶೂ, ಮತ್ತು ನೀವೆಲ್ಲ ನಿಮ್ಮ ಯಜಮಾನ್ರು ಬೇಗ ಕೆಲ್ಸಕ್ಕೆ ಹೋಗ್ತಾರೆ, ಅರ್ಜೆಂಟಾಗಿ
ಹೌದು ಹೌದು.
ಹಾಂ,
ಶೂ ಹಾಕೋಬೇಕಾದ್ರೆ ನೋಡಿ ಕಾಣಿಸ್ತಾನೆ ಇರಲಿಲ್ಲ, ಶೂ ಒಳಗಿತ್ತು. ನೀವು ಆದಷ್ಟು ಶೂ ಬಾಕ್ಸ್ ಮಾಡಿಕೊಳ್ಳಿ, ಇಲ್ಲ ಶೂ ಮನೆ ಒಳಗೆ ಇಟ್ಕೊಳ್ಳಿ ಅಲ್ವಾ?
ಅಲ್ಲೆಲ್ಲ ಜಾಗ ಎತ್ಬಿಡು.
ನಮ್ಮ ಮಗ ಇಲ್ಲ.
ಯಾರ್ದು ಮನೆ ಇದು?
ನಮ್ದು ನಮ್ದು
ಏನು?
ಮಗ ಸವಿತ.
ನಿಮ್ಮ ಹೆಸರು? ಸವಿತಾ. ಯಜಮಾನ್ರ ಹೆಸರು?
ಎಲ್ಲ
ಊರು?
ಕುಂಬಳಗೋಡು.
ಕುಂಬಳಗೋಡು. ಸರಿ ಸ್ನೇಹಿತರೆ, ಇದನ್ನು ಪ್ಯಾಕ್ ಮಾಡೋಣ.
ಹೆಂಗಿದೆ ನೋಡ.
ಇದಕ್ಕೆ ಆದರೂ ಫಾರೆಸ್ಟ್ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ. ಸ್ನೇಹಿತರೆ, ಜಸ್ಟ್ ಕುಂಬಳಗಡಲ್ಲಿ ಸಂರಕ್ಷಣೆ ಮಾಡಿದ್ದು ಒಂದು ಶೂ ಒಳಗೆ ನೀವು ಕೂಡ ನೋಡಿದ್ರಿ. ಆ ಜಾಗದಿಂದ ಸಂರಕ್ಷಣೆ ಮಾಡಿ ಇದಕ್ಕೆ ಒಂದು ಫಾರೆಸ್ಟ್ ನೇಚರ್ಗೆ ಇದನ್ನು ರಿಲೀಸ್ ಕೂಡ ಮಾಡಿದ್ದಾಯಿತು. ಮತ್ತು ನಾನು ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತೆಲ್ಲರಿಗೂ ಜಯ ಆಂಜನೇಯ.